Exam question ಪೇಪರನ್ನು ಪ್ರೀವಿಯಸ್ ಇಯರಲ್ಲಿ ಆಗಿರೋದನ್ನು ನೋಡೋಣ. ಆಲ್ರೆಡಿ ನಾವು ನಿಮ್ಮ ಟೆಸ್ಟ್ಗೆ ಕೂಡ ಕೂಡ ಕ್ವಶನ್ ಪೇಪರ್ ಹಾಕಿದ್ದೀವಿ. ಮತ್ತು first P U C, second P U C ಅವರಿಗೆ ಕನ್ನಡ, ಹಿಸ್ಟ್ರಿ, ಇಂಗ್ಲೀಷ್, ಹಿಂದಿಯಲ್ಲಿ ನಾವು ಪಾಠದ ಕ್ವಶನ್ ಆನ್ಸರನ್ನು ಅಪ್ಲೋಡ್ ಮಾಡ್ತಾನೆ ಇದ್ದೀವಿ. ಪಾಠದ ಪ್ರಶ್ನೋತ್ತರ ಬೇಕಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳನ್ನು ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ, ಇದು ಲಾಸ್ಟ್ ಇಯರ್ಲ್ಲಿ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇದೆ, ಸ್ವಲ್ಪ ಬದಲಾವಣೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಯಾಕಂದರೆ ಪ ವಿಭಾಗದಲ್ಲಿ ಏನಿದೆ, ಒಂದು ವಾಕ್ಯದ ಜೊತೆಗೆ ನಿಮಗೆ ಈ ಸಾರಿಯಿಂದ ಏನು ಮಾಡ್ತಾರೆ, ಬಹು ಆಯ್ಕೆ ಪ್ರಶ್ನೆಗಳು ಬರ್ತವೆ, ಬಿಟ್ಟ ಸ್ಥಳ ಬರ್ತವೆ, ಹೊಂದಿಸಿ ಬರೆಯಿರಿ ಸಹಿತನೂ ಕೂಡ ಬರ್ತವೆ. ಅವುಗಳನ್ನ ಸಹಿತ ನೋಡ್ಕೊಡ್ರಿ. ವಿಡಿಯೋವನ್ನು ತಾವೆಲ್ಲರೂ ಕೂಡ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿರ್ತಕ್ಕಂಥ ಕ್ವಶನ್ಸ್ಗಳು ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಇದ್ದಾವೆ, ಇವುಗಳನ್ನು ಚೆನ್ನಾಗಿ ನೋಡ್ಕೊಂಡು ಹೋಗಿ. ಮೊದಲಿಗೆ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಲಿಕ್ಕಿರ್ತಕ್ಕಂಥ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಮಯತನುಜೆ ಎಂದರೆ ಯಾರು? ಎರಡನೇ ಪ್ರಶ್ನೆ, ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿಯನ್ನು ಎಳೆದೊಯ್ದವರಾರು? ಪ್ರಶ್ನೆ ಮೂರು, ಹಗೆಯನ್ನು ಏನೆಂದು ಉಪೇಕ್ಷಿಸಬಾರದೆಂದು ಸೋಮನಾಥನು ಹೇಳಿದ್ದಾನೆ. ನಾಲ್ಕನೇ ಪ್ರಶ್ನೆ, ಯಾವ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದ್ದಾರೆ? ಐದನೇ ಪ್ರಶ್ನೆ, ಬಸನಿಂಗನು ಡಾಕ್ಟರ್ ತಿಮ್ಮಪ್ಪನಿಗೆ ಏನೆಂದು ಸುಳ್ಳು ಹೇಳಿದನು? ಆರನೇ ಪ್ರಶ್ನೆ ಇತ್ತು, ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತಿರುವ ಭಾಷೆಗಳಾವವು? ಏಳನೇ ಪ್ರಶ್ನೆ, ಗುಡ್ಡ ಹೊಳೆಯಲ್ಲಿ ಯಾವ ಆಟ ಆಡುತ್ತಿದ್ದನು? ಎಂಟು, ಕೃಷ್ಣೇಗೌಡನ ಆನೆ ಮೊದಲು ಯಾವ ಮಠದಲ್ಲಿತ್ತು? ಒಂಬತ್ತನೇ ಪ್ರಶ್ನೆ, ಆನೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿ ಹೋದುದೇಕೆ? ಹತ್ತನೇ ಪ್ರಶ್ನೆ, ನಿರೂಪಕರ ಪ್ರಕಾರ ಮುನ್ಸಿಪಾಲ್ಟಿ ಪ್ರೆಸಿಡೆಂಟರ ಕರ್ತವ್ಯ ಯಾವುದು? ಇನ್ನು ನಾಲ್ಕು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಎಲ್ಲ ಪ್ರಶ್ನೆಗಳು ಪದ್ಯಭಾಗದ ಪ್ರಶ್ನೆಗಳೇ ಆಗಿದ್ದಾವೆ. ಸೀತೆಯ ತಲ್ಲಣಕ್ಕೆ ಕಾರಣವೇನು? ಸೂರ್ಯ ಮತ್ತು ದೀಪಗಳಿಂದಾಗುವ ಉಪಯೋಗಗಳು ಯಾವುವು? ಯಾರಿಂದ ಯಾವುದನ್ನು ಹೇಗೆ ಕಲಿಯಬೇಕೆಂದು ಸೋಮನಾಥನು ಹೇಳಿದ್ದಾನೆ? ಇದ್ದಷ್ಟು ಬುದ್ಧಿಯನ್ನು ಹೇಗೆ ಕಳೆದುಕೊಳ್ಳುತ್ತಾರೆ? ಕವಿ ಬೇಂದ್ರೆ ಮಕ್ಕಳಿಗೆ ಬಾಳಿನ ಬಗ್ಗೆ ಕೊಡುವ ಸಂದೇಶವೇನು? ಗದ್ಯಭಾಗದ ಪ್ರಶ್ನೆಗಳಿದಾವ. ಕಮಲಾ ಮೇಡಮ್ ವೈದ್ಯರ ಯಾವ ಸಲಹೆಯನ್ನ ರೂಢಿಸಿಕೊಂಡರು? ಕರ್ನಾಟಕದಲ್ಲಿ ಕನ್ನಡಕ್ಕೆ ಯಾವ ಸ್ಥಾನವಿರಬೇಕೆಂದು ಹಾಮಾನ ಅಪೇಕ್ಷಿಸಿದ್ದಾರೆ? ಮುಸುರೆ ಪಾತ್ರೆಗಳ ಒಡೆಯ ಏನೆಂದು ಯೋಚಿಸಿದನು? ಕಲಾಂ ಅವರ ಬದುಕಿನ ಮಂತ್ರ ಯಾವುದು? ಇನ್ನು ದೀರ್ಘಗದ್ಯದ ಪ್ರಶ್ನೆಗಳಿದಾವ. ಈ ನಾಲ್ಕರಲ್ಲಿ ಮೂರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೇಕು, ಎರಡರಿಂದ ಮೂರು ವಾಕ್ಯಗಳಲ್ಲಿ. ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು. ಸೊರಗಿದ್ದ ಆನೆಯನ್ನ ಕೃಷ್ಣೇಗೌಡ ಹೇಗೆ ಸಾಕಿದ? ಡ್ರೈವರ್ ತಲೆಜಜ್ಜಿ ಹೋದದ್ದು ಹೇಗೆ? ಆನೆ ಅದಕ್ಕೆ ಕಾರಣವೇ? ಹುಚ್ಚು ನಾಯಿಗಳು ಆಸ್ಪತ್ರೆಯಲ್ಲಿ ಹೇಗೆ ವರ್ತಿಸುತ್ತವೆಂದು ಪುಟ್ಟಯ್ಯ ಹೇಳಿದನು.
ಪದ್ಯಭಾಗದ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೀತಕ್ಕಂಥ ವಾಕ್ಯ ಇದ್ದಾವೆ. ಮೂರರಲ್ಲಿ ಎರಡು ವಾಕ್ಯಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರಿಬೇಕು. ಎಸ್, ಅದರಲ್ಲಿ ಮೊದಲೇ ಇತ್ತು ಕಲಿಭೀಮನೇ ಮಿಡುಕುಳ್ಳ ಗಂಡನು ಅಂತ ಇದೆ. ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ಬರಲುಂಟೆ ಸುಗ್ಗಿ ಮತ್ತೆ ಅಂತ ಇದೆ. ಇನ್ನು ಗದ್ಯ ಭಾಗದ ವಾಕ್ಯಗಳಿದ್ದಾವೆ, ಅದರಲ್ಲಿ ಎರಡರಲ್ಲಿ ಒಂದು ಬರಿಬೇಕು. ಬಸಲಿಂಗಪ್ಪ ನೀನು ತುಂಬಾ ಒಳ್ಳೆಯವನು, ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು. ಇನ್ನು ದೀರ್ಘ ಗದ್ಯದಲ್ಲಿರ್ತಕ್ಕಂಥದ್ದು ಎರಡರಲ್ಲಿ ಒಂದಕ್ಕೆ ಬರಿಬೇಕು, ಸಂದರ್ಭ ಸಹಿತ ಸ್ವಾರಸ್ಯ. ಆನೆ ಸಾಕೋದು ಎಂದರೆ ಎಲೆಕ್ಷನ್ಗೆ ನಿಂತ ಹಾಗೆ, ಕೃಷ್ಣೇಗೌಡರ ಆನೆಗೂ ಕಚ್ಚಿದೆ ಅಂತ ಮಾರ್ತಮಾನ ಉಂಟಪ್ಪ. ಇನ್ನು ಪದ್ಯಭಾಗದ ಐದಾರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಿಬೇಕು. ಕೊಟ್ಟ ನಾಲ್ಕರಲ್ಲಿ ಮೂರಕ್ಕೆ ಬರಿಬೇಕು. ಒಂದೊಂದಕ್ಕೆ ಎಷ್ಟಪ್ಪ ಅಂತಂದರೆ ನಾಲ್ಕು ಮಾರ್ಕ್ಸ್ ಇದ್ದಾವೆ. ರಾವಣನ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ? ಬಸವಣ್ಣನವರ ಪ್ರಕಾರ ಭಕ್ತಿಯ ಲಕ್ಷಣಗಳಾವವು? ನೈಜ ಭಕ್ತಿಯ ಲಕ್ಷಣಗಳನ್ನು ಕೇಳಿದ್ದಾರೆ. ಮುಂದಿನ ಪ್ರಶ್ನೆ ಇತ್ತು, ವೀರ, ಮಂತ್ರಿ, ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದ ಅರ್ಹತೆಗಳೇನು? ಬೆಳಗು ಜಾವ ಕವನದ ಮೂಲಕ ಕವಿ ಬೇಂದ್ರೆ ಹೇಳಿರುವ ವಿಚಾರಗಳಾವವು? ಇನ್ನು ಗದ್ಯ ಭಾಗದಲ್ಲಿ ಮೂರು ಪ್ರಶ್ನೆಗಳಿಗೆ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ತಾವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಬರಿಬೇಕು. ತಲಾ ಒಂದೊಂದಕ್ಕೆ ನಾಲ್ಕು ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಸಿಂಹಬಾಲದ ಕೋತಿಗಳು ಮತ್ತು ಹಾಡು ಹಕ್ಕಿಗಳಿಂದಾದ ಅನಾನುಕೂಲಗಳಾವವು ವಿವರಿಸಿರಿ. ಸಿಂಹಬಾಲದ ಕೋತಿಗಳು ಮತ್ತು ಹಾಡು ಹಕ್ಕಿಗಳಿಗಾದ ಅನಾನುಕೂಲಗಳು. ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಪಾಠದ ಪ್ರಶ್ನೆ ಇದೆ. ಪೋಷಕರು ಖಾಸಗಿ ಶಾಲೆಗಳ ಕಡೆ ಹೊರಳಲು ಲೇಖಕರು ಯಾವ ಕಾರಣಗಳನ್ನು ಉದಾಹರಿಸುತ್ತಾರೆ? ಚಿನ್ನಮ್ಮ ಬೆಳ್ಳಿ ಲೋಟವನ್ನು ಮತ್ತೆ ಹೊಳೆಗೆ ಎಸೆಯಲು ಕಾರಣವೇನು ವಿಶ್ಲೇಷಿಸಿ. ದೀರ್ಘಗದ್ಯದ ಮೂರರಲ್ಲಿ ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಪ್ರತಿಯೊಂದಕ್ಕೂ ನಾಲ್ಕು ಅಂಕಗಳನ್ನು ಸರಿಯಾದ ಉತ್ತರಕ್ಕೆ ಕೊಡ್ತಾರೆ. ನಿರೂಪಕರು ಕೊಡಲಿ ವಸೂಲಿ ಮಾಡಲು ಹೋಗಲಿಲ್ಲವೇಕೆ? ನಿರೂಪಕರು ಕೊಡಲಿ ವಸೂಲಿ ಮಾಡಲು ಹೋಗಲಿಲ್ಲವೇಕೆ ವಿವರಿಸಿ. ನಿದ್ರೆ ಮಂಪರಿನಲ್ಲಿದ್ದ ಡ್ರೈವರ್ ಪರಂಧಾಮಕ್ಕೆ ಹೋದ ಸಂದರ್ಭವನ್ನು ಚರ್ಚಿಸಿ. ಬೀದಿ ನಾಯಿಗಳ ನಿವಾರಣೆಗೆ ಖಾನ್ ಸಾಹೇಬರು ತೆಗೆದುಕೊಂಡಿದ್ದ ಕ್ರಮಗಳಾವವು? ಉ ವಿಭಾಗದಲ್ಲಿರ್ತಕ್ಕಂಥ ಪ್ರಶ್ನೆಗಳಿದ್ದಾವೆ. ಎಸ್, ಪದ್ಯದಲ್ಲಿರ್ತಕ್ಕಂಥ ಎರಡರಲ್ಲಿ ಯಾವುದಾದರೂ ಒಂದಕ್ಕೆ ಭಾವಾರ್ಥವನ್ನು ಬರೀಬೇಕು, ಐದು ಅಂಕಕ್ಕೆ ಕೊಡ್ತಾರೆ. ಇಲ್ಲಿ ಎರಡು ಪದ್ಯದ ಸಾಲುಗಳಿದ್ದಾವೆ. ಮೊದಲನೇದು, ಎನಲು ಕಂಬನಿ ದುಂಬಿದನು ಕಡು, ನೆನೆದು ದಂತಕರಣ ರೋಷದ ಘನತೆ ಹೆಚ್ಚಿತು ಹಗೆಗಳನ್ನು ಹಿಂಡಿದನು ಮನದೊಳಗೆ, ತನು ಪುಳಕ ಉಬ್ಬಿರಿಸಿ ಮೆಲ್ಲನೆ ವನಿತೆಯನು ತೆಗೆದಪ್ಪಿದನು ಕಂಬನಿಯ ದೊಡೆದನು ಸೆರಗೆನಲಿ ಕಲಿ ಭೀಮ ಮಾನಿನಿಯ. ಹಾಲುಂಡ ತವರಿಗೆ ಏನೆಂದು ಹರಸಲಿ ಹೊಳೆದಂಡಿಲರ್ಲಿ ಕರಕೀಯ ಕಡಿ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ. ವ್ಯಾಕರಣ ಇದೆ, ತುಂಬ ಮೋಸ್ಟ್ ಇಂಪಾರ್ಟೆಂಟ್, ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಎಲ್ಲಾನು ಪ್ರಶ್ನೆಗಳು ಓದ್ಕೊಂಡು ಹೋಗಲೇಬೇಕು.
ಪದಗಳ ಅರ್ಥ ಕೇಳಿದ್ದಾರೆ, ಅಂಗೈಸು ಮತ್ತು ಮಜಲು. ಸಮಾನಾರ್ಥಕ ಪದ ಕೇಳಿದ್ದಾರೆ, ಸ್ಫುರಿಸು, ಸಲೀಲ. ಕ್ರಿಯಾಪದಗಳಿಗೆ ಧಾತು ಗುರುತಿಸಬೇಕು, ತಿಂದನು, ಹೋಯಿತು. ಸ್ವಂತ ವಾಕ್ಯದಲ್ಲಿ ಬಳಸಿ ಬರಿಬೇಕಿತ್ತು, ಕತ್ತಿ ಮಸೆ, ತಲೆಬಾಗು. ತದ್ಭವ ರೂಪ ಇತ್ತು, ಪರೀಕ್ಷಿಸು, ದೃಷ್ಟಿ. ಗುಣವಾಚಕಗಳಿತ್ತು, ಹಾಡು ಹಕ್ಕಿ, ಹುಸಿನಿದ್ದೆ. ವಿಭಕ್ತಿ ಪ್ರತ್ಯಯ ಇತ್ತು, ಕೆಲವಂ ಕೀರ್ತಿಗೆ. ಇನ್ನು ಪ್ರಬಂಧ ಇದ್ದಾವೆ. ಗಾಂಧಿ ಜಯಂತಿಯ ನೂರೈವತ್ತನೆಯ ವರ್ಷಾಚರಣೆ ಬಗ್ಗೆ ಪ್ರಬಂಧ ಕೇಳಿದ್ದಾರೆ. ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಯ ಮಹತ್ವವನ್ನು ಕುರಿತು ಪ್ರಬಂಧ ಕೇಳಿದ್ದಾರೆ. ಐದು ಅಂಕಕ್ಕೆ ಎರಡರಲ್ಲಿ ಒಂದನ್ನು ಬರೀರಿ. ಪತ್ರಲೇಖನ ಇದೆ. ನಿಮ್ಮ ಕಾಲೇಜಿನಲ್ಲಿ ಆಚರಿಸಿದ ಕನ್ನಡ ರಾಜ್ಯೋತ್ಸವ ಕುರಿತು ಗೆಳೆಯ ಗೆಳತಿಗೆ ಪತ್ರ ಬರೀರಿ. ನಿಮ್ಮ ಊರಿಗೆ ಕುಡಿಯುವ ನೀರಿನ ಸೌಲಭ್ಯವನ್ನು ಒದಗಿಸುವಂತೆ ಕೋರಿ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರ ಬರೆಯಿರಿ. ನಾಲ್ಕು ಅಂಕಕ್ಕೆ ಪತ್ರ ಇರ್ತದೆ. ಕಡೆಗೆ ಗಾದೆ ಮಾತು ವಿಸ್ತರಿಸಿ ಬರಿಬೇಕಾಗ್ತದೆ, ಅದು ಕೂಡ ಎರಡರಲ್ಲಿ ಒಂದಕ್ಕೆ ಉತ್ತರವನ್ನು ಕೊಡಬೇಕು, ನಾಲ್ಕು ಅಂಕ. ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವರು ಅಥವಾ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕು, ಅದರಲ್ಲಿ ಯಾವುದಾದರೂ ಎರಡರಲ್ಲಿ ಒಂದಕ್ಕೆ. ಇಷ್ಟು ಸೆಕೆಂಡ್ ಪಿ ಯು ಸಿಯಲ್ಲಿ ಲಾಸ್ಟ್ ಇಯರ್ ಕನ್ನಡದಲ್ಲಿ ಆಗಿರ್ತಕ್ಕಂಥ ಮಿಡ್ ಟರ್ಮ್ ಅಂದರೆ ಅರ್ಧವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಕೊಟ್ಟಿದ್ದೀನಿ. ಮತ್ತು ಯಾವ ವಿಷಯದ ನಿಮಗೆ ಅರ್ಧವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಬೇಕು ಅನ್ನೋದನ್ನು ವಿಡಿಯೋದ ಕಮೆಂಟ್ ಸೆಷನಲ್ಲಿ ತಾವುಗಳು ಕೊಟ್ಟರೆ ಖಂಡಿತವಾಗಿ ಆ ವಿಡಿಯೋನ ನಾವು ಲೈನಪ್ಗಳನ್ನು ಮಾಡ್ತೀವಿ. ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಸೊ ನಮ್ಮದೇ ಒಂದು ಫೇಸ್ಬುಕ್ ಪೇಜ್ ಅದ study with parashuram ಅಂತ, ಅದಕ್ಕೂ ಕೂಡ ಫಾಲೋ ಆಗಿ. ನಮ್ಮದೇ ಒಂದು ಇನ್ಸ್ಟಾ I D ಅದ study with parashuram ಅಂತ, ಅದಕ್ಕೂ ಕೂಡ ತಾವೆಲ್ಲರೂ ಕೂಡ ಫಾಲೋ ಆಗಿ. ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ ಸಹಿತ ಕೊಟ್ಟಿದ್ದೀನಿ, ಅದಕ್ಕೂ ಕೂಡ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಬಾಯ್.